ಮಳೆ ನಿಧಾನವಾಗಿ ಸುರಿಯುತ್ತಿತ್ತು. ಬಸ್ ಸ್ಟಾಪ್ ಬಳಿ ಅವಳು ಒಬ್ಬಳೇ ನಿಂತಿದ್ದಳು. ಕೈಯಲ್ಲಿ ಛತ್ರಿ ಇಲ್ಲ, ಆದರೆ ಕಣ್ಣಲ್ಲಿ ಒಂದು ನಿರೀಕ್ಷೆ. ಅವಳ ಹೆಸರು ಅನು. ಸಾಧಾರಣ ಹುಡುಗಿ. ದೊಡ್ಡ ಕನಸುಗಳಿಲ್ಲ, ಆದರೆ ಪ್ರೀತಿ ಮಾಡಿದರೆ ಪ್ರಾಣದಷ್ಟು ಮಾಡುವ ಸ್ವಭಾವ. ಅವನು ಆದಿತ್ಯ. ಕನಸುಗಳ ಹಿಂದೆ ಓಡುತ್ತಿದ್ದ ಹುಡುಗ. ಕೆರಿಯರ್, ಸಕ್ಸಸ್, ಫ್ಯೂಚರ್. ಅವನ ಜೀವನದಲ್ಲಿ ಪ್ರೀತಿಗೆ ಸಮಯವೇ ಇರಲಿಲ್ಲ. ಅವರ ಪರಿಚಯ ಕಾಲೇಜಿನಲ್ಲಿ. ಮೊದಲ ಮಾತು, ಮೊದಲ ನಗು. ಅನುಗೆ ಗೊತ್ತಾಗಿಬಿಟ್ಟಿತ್ತು, ನನ್ನ ಮನಸ್ಸು ಇವನನ್ನೇ ಹುಡುಕುತ್ತಿತ್ತು ಎಂದು. ಆದರೆ ಆದಿತ್ಯಗೆ ಅವಳು ಒಳ್ಳೆ ಗೆಳತಿ ಮಾತ್ರ. ಅನು ಪ್ರತಿದಿನ ಅವನ ಮೆಸೇಜ್ಗಾಗಿ ಕಾಯುತ್ತಿದ್ದಳು. ರಿಪ್ಲೈ ಬರದ ದಿನ ಬ್ಯುಸಿ ಇರಬೇಕು ಅಂತ ತಾನೇ ತನ್ನ ಮನಸ್ಸಿಗೆ ಸಮಾಧಾನ ಹೇಳಿಕೊಳ್ಳುತ್ತಿದ್ದಳು. ಅವನು ಮಾತನಾಡಿದಾಗ ಅವಳ ಮನಸ್ಸು ಸುಂದರ. ಅವನು ಮೌನವಾದಾಗ ಅವಳ ಹೃದಯ ಖಾಲಿ. ಒಂದು ದಿನ ಅನು ಹೇಳಿಬಿಟ್ಟಳು, ಕಣ್ಣು ತುಂಬಿಕೊಂಡು ಧೈರ್ಯ ಮಾಡಿ, "ನಾನು ನಿನ್ನನ್ನು ಪ್ರೀತಿಸುತ್ತೀನಿ." ಆದಿತ್ಯ ಮೌನ. ನಂತರ ನಿಧಾನವಾಗಿ ಹೇಳಿದ, "ಅನು, ನನಗೆ ಈಗ ಪ್ರೀತಿ ಬಗ್ಗೆ ಯೋಚನೆ ಇಲ್ಲ. ನಿನ್ನನ್ನು ಕಳೆದುಕೊಳ್ಳಬಾರದು. ಆದ್ರೆ ಪ್ರೀತಿ ಕೊಡಲು ಆಗಲ್ಲ." ಅವಳು ನಕ್ಕಳು. ಆದರೆ ಆ ನಗು ಅವಳ ಹೃದಯ ಮುಚ್ಚಿದ ಬಾಗಿಲು. ಅಂದಿನಿಂದ ಅವಳು ಬದಲಾದಳು. ಮೆಸೇಜ್ ಕಡಿಮೆ, ಕರೆಗಳು ನಿಲ್ಲಿಸಿದಳು. ಆದರೆ ಪ್ರೀತಿ? ಅದು ಅವಳೊಳಗೆ ಇನ್ನೂ ಜೀವಂತ. ಕಾಲ ಹೋದಂತೆ ಆದಿತ್ಯ ಲೈಫ್ ಸೆಟಲ್ ಆಯ್ತು. Job, status, busy life. ಒಂದು ದಿನ ಅವನ ಫೋನ್ಗೆ ಮೆಸೇಜ್, "ನಾಳೆ ನನ್ನ ಮದುವೆ." ಅವನು ಶಾಕ್ ಆದ. ಹೃದಯ ಏನೋ ಒಡೆದಂತೆ. ಮದುವೆ ದಿನ ಅವನು ದೂರದಿಂದ ಅವಳನ್ನು ನೋಡಿದ. ಅನು ಮಿಂಚಿನಂತೆ ಸುಂದರ. ಆದರೆ ಕಣ್ಣಲ್ಲಿ ಅವನಿಗಾಗಿ ಒಂದು ಹನಿ ಕಣ್ಣೀರು ಕೂಡ ಇರಲಿಲ್ಲ. ಅವಳು ಸಂತೋಷವಾಗಿದ್ದಳು. ಅಂದು ಆದಿತ್ಯ ಅರ್ಥ ಮಾಡಿಕೊಂಡ. ಅವಳು ಅವನಿಗಾಗಿ ಬದುಕಿದ್ದಳು. ಆದರೆ ಅವನು? ಅವಳ ಮೌಲ್ಯ ಅರ್ಥ ಮಾಡಿಕೊಂಡದ್ದು ಅವಳನ್ನು ಕಳೆದುಕೊಂಡ ನಂತರ. ಮದುವೆ ಮುಗಿದು ಹೊರಡುವಾಗ ಅನು ಒಂದು ಕ್ಷಣ ತಿರುಗಿ ನೋಡಿದಳು. ಕಣ್ಣಲ್ಲಿ ಕೋಪ ಇಲ್ಲ, ದುಃಖ ಇಲ್ಲ, ಕೇವಲ ಶಾಂತಿ. ಅವಳ ಕಣ್ಣಿನ ಅರ್ಥ ಒಂದೇ: ನಾನು ಕಾದೆ, ನೀನು ತಡ ಮಾಡಿದೆ. ನಿಜವಾದ ಪ್ರೀತಿ ಯಾವತ್ತೂ ಶಬ್ದ ಮಾಡೋದಿಲ್ಲ. ಆದರೆ ಅದು ಹೋಗುವಾಗ ಜೀವನ ಪೂರ್ತಿ ಮೌನ ಬಿಟ್ಟುಕೊಡುತ್ತದೆ. ನಿಮ್ಮ ಜೀವನದಲ್ಲೂ ಯಾರಾದರೂ ಇಂಥ ಪ್ರೀತಿ ಕೊಟ್ಟಿದ್ರೆ ಅವರ ಮೌಲ್ಯ ತಡವಾಗುವ ಮುಂಚೆ ಅರ್ಥ ಮಾಡ್ಕೊಳ್ಳಿ. ಈ ಕತೆ ನಿಮಗೆ ಇಷ್ಟ ಆಯಿತು ಅಲ್ವಾ?